ಹಲೋ ಫ್ರೆಂಡ್ಸ್, ಇವತ್ತು ನಮ್ಮ ಮಮ್ಮಿ ಮಸ್ತ್ ತಮಗೆ ತುಪ್ಪದೊಳಗೆ ಚಪಾತಿ ಹಿಟ್ಟೊಳಗೆ ಮಸ್ತನ್ನು ಬಾಯಾಗಿಟ್ರೆ ಕರಬೇಕಂತ ಉಂಡೆ ಮಾಡ್ಲಿಕ್ಕತ್ತಾರ. ಜೊತೆಗೆ ನಮ್ಮ ಅಗಸ್ತ್ಯಂದು ಸ್ಕೂಲ್ ಸುಟಿ ಬಿದ್ದೈತನ್ನಂತಲೇ ಅವ್ನ ಟೈಮ್ ಪಾಸ, ಪೇಂಟಿಂಗ, ಆಮೇಲೆ ಅನ್ನವೈನಿದ ಆ್ಯನಿವರ್ಸರಿ. ಸೊ ಟೋಟಲಿ ಎರಡು ದಿನದ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಕತ್ತೀವಿ. ಸೊ ಎಂಡ್ವರೆಗೂ ವಿಡಿಯೋನ ನೋಡ್ರಿ. ಸೊ ಇದಕ್ಕೆ ನಾವು ಇಲಾಚಿ ಹಣ್ಣು ಅಂತೀವಿ. ಇವು ಭಾಳ ಏನ ಚಂದ ಇರ್ತಾವೆ, ಒಂಥರ ಸಾಫ್ಟ್ ಸಾಫ್ಟ್ ನಮಗೆ ಒಂಥರ ಒಗರು ಇರ್ತಾವೆ, ಒಂದಷ್ಟು ಸ್ವೀಟನ್ನು ಇರ್ತಾವೆ. ಒಂಥರ ಟೈಮ್ ಪಾಸ್ ಇದು. ನಾವು ಸಣ್ಣವರಿದ್ದಾಗಂತೂ ಭಾಳ ಸಿಕ್ತಿತ್ತು, ಈಗಂತೂ ಭಾಳ ಅಪರೂಪ ಆಗೈತಿ. ಈಗಂತೂ ಒಂದು ಎರಡು ಮೂರು ವರ್ಷ ಆಗೈತಿ ತಿಂದಿರಲಿಲ್ಲ. ಈಗ ಸುಜಾತ ತಂದಿದ್ಲನ್ನಂತಲೇ ಫಸ್ಟ್ ತಿನ್ಕೋಕೋತೇನಿ.
ಚಪಾತಿ ಮಾಡ
ಚಪಾತಿ ಮಾಡತ್ತೀರಿ ನೀವು?
ರೊಟ್ಟಿ ಮಾಡ.
ರೊಟ್ಟಿನೂ ಮಾಡತ್ತಿ? ಮತ್ತು ಅತ್ತಿ ಏನು ಮಾಡತ್ತಾಳ?
ಅತ್ತಿ ಬರೀ ಚಿಕ್ಕದ್ ಮಾಡ.
ಅತ್ತಿ ಬರೀ ಚಿಕ್ಕದ್ ಮಾಡತ್ತಾಳು, ನೀ ದೊಡ್ಡದ್ ಮಾಡತ್ತಿ?
ಅಲ್ಗು ಚಪಾತಿ ದೊಡ್ಡದ ನನ್ ಚಪಾತಿ.
ನೋಡೋಣ, ಅತ್ತಿ ಚಿಕ್ಕದ್ ಮಾಡದಾಳಂತ, ಹಳೆಯ ದೊಡ್ಡದ್ ಮಾಡತಾನಂತ.
ಮಾತಿಂದನ ದೊಡ್ಡ ಮಾಡವ.
ಇಲ್ಲಿ ರೊಟ್ಟಿ, ಇಲ್ಲಿ ಚಪಾತಿ. ಇಲ್ಲೇ ಮೊನ್ನೆ ನಾನು ಸುಜಾತ ಸೇರಿ ಮಾರ್ಕೆಟ್ಗೆ ಹೋದಾಗ ಈ ಕ್ಯೂಟ್ ಕ್ಯೂಟ್ ಒಂದು ನಾಯಿ ನೋಡಿದ್ವಿ. ಹಿಂಗಾಗಿ ಅಗಸ್ತ್ಯಾಗ ಆಟ ಆಡ್ಲಿಕ್ಕೆ ಆಗ್ತದಂತೇಳಿ ತೊಗೊಂಡ್ವಿ. ಸೊ ಇಲ್ಲೇ ಈ ನಾಯಿದು ಬರ್ಡೇ ಮಾಡಕ್ಕೆ ಹೋತ ನೀವು ಒಬ್ಬ ಮನೆಯೊಳಗೆ. ನಮ್ಮ ಮನ್ಯಾಗ ಈಗ ಆ್ಯಕ್ಚುಲಿ ಕಂಟಿನ್ಯೂಯಸ್ ಬರ್ಡೇಗಳು, ಆ್ಯನಿವರ್ಸರಿಗಳು, ಅಗಸ್ತ್ಯಂದು ಬರ್ಡೇ ಎಲ್ಲ ಇರಂತಲೇ ಎಲ್ಲ ಕೇಳಿ ಕೇಳಿ ಅವಂಗ ಮೈಂಡ್ ಒಳಗೆ ಒಟ್ಟ ಬರ್ತಡೇ ಬರ್ತಡೇ ಪ್ಲ್ಯಾನ್ ಐತನಂತಲೇ ಬ್ರೆಡಿಗೆ ಜಾಮ್ ಹಚ್ಕೊಂಡು ನಾಯಿ ಬರ್ತಡೇ ಮಾಡ್ಕೋತ ಕೂತ್ಬಿಟ್ಟಾನ. ಸೊ ಹಂಗೂ ಹಿಂಗೂ ಅಗಸ್ತ್ಯನ್ ಟೈಮ್ ಪಾಸ್ ಮುಗಿಸ್ಕೊಂಡು ಕಾಸ ಅಣ್ಣಗಳ ಮನೆಗೆ ಅಂತ ಹೋದ್ವಿ. ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ಗಳು ಬೇರೆ ಬೇರೆನೇ ಇದ್ದು, ಭಾಳ ಭಾಳ ಏನೇನೋ ಮಾಡೋದು ಪ್ಲ್ಯಾನ್ ಇತ್ತು. ಬಟ್ ಎಂಡ್ ಮೂಮೆಂಟಿಗೆ ಹಂಗೆ ಒಂದಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ದಿಂದ ಅಲ್ಲಿ ಅಲ್ಲಿ ಪಾರ್ಟಿ ಇಲ್ಲಿ ಪಾರ್ಟಿ ಅನ್ಕೊಂತ ಎಲ್ಲ ಸೇರಿ ಮನೆಯೊಳಗೆ ಮಾಡೋಕೆ ಪ್ಲ್ಯಾನ್ ಮಾಡ್ಕೊಂಬಿಟ್ವಿ. ಅದು ರಾತ್ರಿ ಹತ್ತು ಗಂಟೆ ಆಗೈತಿ ನಮ್ಮ ಪ್ಲ್ಯಾನ್ ಸ್ಟಾರ್ಟ್ ಆಯ್ತು. ಸೊ ಹಿಂಗಾಗಿ ಇವ್ರದ್ದು ಆ್ಯನಿವರ್ಸರಿ ಒಂದು ಕೇಕ್ ಕಟ್ ಮಾಡಿ ಇಲ್ಲೇ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಏನು ಮಾಡ್ರು ಅಗಸ್ತ್ಯ ನನ್ನ ಮ್ಯಾಲಿಂದ್ರ ಬಿಟ್ಟು ಇಳಿವಲ್ಲಾಗಿದ್ದ. ಹಿಂಗಾಗಿ ಏನೂ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳಿಕ್ಕೆ ಅಥವಾ ಜಾಸ್ತಿ ಮಾತಾಡ್ಲಿಕ್ಕೆ ಏನೂ ಆಗಲಿಲ್ಲ. ಯಾಕಂದ್ರೆ ಒಟ್ಟು ಅವಂಗ ಹಠ ಬಂದ್ಬಿಟ್ಟಿತ್ತನ್ನಂತಲೇ ಅಳ್ಕೊಂತ ನಿಂತು ಬಿಟ್ಟಿದ್ದ.
ಅಲ್ಲಿ
Happy anniversary.
ಏನು ಆವಾಜ ಕೇಳೋಲ್ಲ. ಕೇಕ್ ಕಟ್ ಮಾಡ್ದ ಆವಾಜ ಕೇಳೋದು.
ಸೊ ಮಸ್ತ್ ಕೇಕ್ ಕಟಿಂಗ್ ಮಾಡಿಸಿದ್ವಿ. ಎರಡೆರಡು ಕೇಕ್ ಇದ್ದು ಅನ್ನಂತಲೇ ಫಸ್ಟ್ ಹೊಟ್ಟೆ ತುಂಬ ಕೇಕ್ ತಿನ್ನೋದಲ್ದ ಮತ್ತು ಅನ್ನ ಫುಡ್ಡೆಲ್ಲ ಆರ್ಡ್ರ್ ಮಾಡಿದ್ದ ಹೊರಗಿಂದ್ರ. ಸೊ ಎಲ್ಲರೂ ಕುಂತ್ವಿ, ತಿಂದ್ವಿ. ಆ್ಯಂಡ್ ಎಲ್ಲರೂ ಕುಂತ್ರೆ ಇದೆಲ್ಲ ಅದು ಮಾತಾಡಿ ಇದು ಮಾತಾಡಿ ಕಾಮಿಡಿ, ಒಬ್ರ ಕಾಲು ಒಬ್ರು ಹೇಳಿ ಅಂತೇಳಿ ಅದ್ರಾಗ ಸುಜಾತ ಮತ್ತು ಅಣ್ಣಂದೊಂದಷ್ಟು ಭಾಳ ಕಿತ್ತಾಡ್ತಿರ್ತಾರೆ ಅವ್ರು. ಅವ್ರು ಕಿತ್ತಾಡೋದು ಒಂಥರ ನಮ್ಗೆ ಖುಷಿ ಮತ್ತು ಕಾಮಿಡಿ ಅಂತಾರಲ್ಲ, ಅವ ಆಕೆಗೆ ಏನಾರ ಅಂತಾನ, ಆಕೆ ಅವಂಗೆ ಏನಾರ ಅಂತಾಳೆ. ಸೊ ಅದೇ ಒಂಥರ time pass. So cake cut ಮಾಡುವಾಗ ಕಿತ್ತಾಡೋದು ಬಿಡಾತಿರ್ಲಿಲ್ಲ ಅವ್ರು. ಸೊ ಹಂಗೆ ಹಿಂಗೂ ಸೊ ಹತ್ತು ವರ್ಷ ಕಂಪ್ಲೀಟ್ ಮಾಡಾರು. ಇದು ಭಾಳನ ನಮ್ಗೆ ಖುಷಿ, ಒಂಥರ ಮಸ್ತ್ ಪ್ರೌಡ್ ಫೀಲ.
ನಮ್ಮ ಸಾಹೇಬ್ರು ಇಲ್ಲೇ ಮುಟ್ಕೊಂತಾರೆ.
ಅಗಸ್ತ್ಯ ಈ ಕಡೆ ತಿರ್ಗು.
ಅಷ್ಟು ಲವ್ಲಿ ಆಗೈತೆ ಅನ್ಬೇಕು ಅದನ್ನ.
ಆನಿವರ್ಸರಿ ಯಾರ್ದಂತ ಗೊತ್ತಾಗಲ್ಲ.
ಆನಿವರ್ಸರಿ ನೀನ ಮಾಡಿದ್ ನೋಡು.
ಅಲ್ವಾ?
ಹ್ಞೂ.
ಗೋಧಿ ಹಿಟ್ಟ ತುಪ್ಪ
ಹ್ಞೂ.
ಮಸ್ತ್ ಉಂಡೆ ಆಕಾವು. ಇದ್ರ ಗತೆನೇ ಇರ್ತಾವ ಸೇಮ್ ಮಮ್ಮಿ, ಯಾವ್ದಿದ ಬೇಸನ್ ಉಂಡೆ ಗತೆನ ಮಸ್ತ್ ಇರ್ತಾವ ಗೋಧಿ ಹಿಟ್ಟಿನ ಉಂಡೆ.
ಬೇಸನ್ ಉಂಡಿಗತೆನ ಇವು ಗೋಧಿ ಹಿಟ್ಟಿನ.
ಸೊ ಫಸ್ಟ್ ತುಪ್ಪ ಇದನ್ನ ಹಾಕುದು, ಈ ತೆಳ್ಳಾಗೋ ಮಟ್ಟ ಹುರಿಬೇಕು. ಇದಕ್ಕೆ ಡಾಲ್ರ ಹಾಕಿರ ಗಟ್ಟಿ ಗಟ್ಟಿ ಆಕೈತಂತ, ಹಿಂಗಾಗಿ ಬರೀ ತುಪ್ಪ ಅಷ್ಟೇ ಯೂಸ್ ಮಾಡಬೇಕು. ಸೊ ಉಂಡೆ ಆದ್ಮೇಲೆ ನೋಡೋಣ. ಇಲ್ಲಿ ಶೇಂಗಾ ಹುರಿದಿಟ್ಟಾರು, ಅವಾಗಿಂತ ತಿನ್ಕೊಂತ ಅಡ್ಡಾಡತ್ತೇನೆ ನಾನು. ಆಗ್ಬೇಕೇನ ಇದು?
ಹ್ಞೂ.
ಸೊ ಗೋಧಿ ಉಂಡೆ ಮಾಡ್ಬೇಕಂದ್ರೆ ತುಪ್ಪದೊಳಗನ ಹಿಟ್ಟು ಕುದ್ದಂಗೆ ಆಗ್ಬೇಕಿದು. ಆ ಥರ ಐಸ್ ಕ್ರೀಮ್ ಸ್ಟ್ರಕ್ಚರ್ ಬಂದಂಗೆ ಕಾಣ್ತೈತಿ ಇದ್ರದ್ದು. ಇದನ್ನ ಈಗ ಆರಕ್ಕೆ ಇಡ್ಬೇಕೇನ, ಇನ್ನು ಸಕ್ಕರೆ ಹಾಕ್ಬೇಕು?
ಹ್ಞೂ, ಹಾಕಿಡು. ಏಲಕ್ಕಿ ಸಕ್ರೆ ಪುಡಿ ಮಾಡೋದು.
ಹಾಂ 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 ಇದು ಆರಿದ ಮೇಲೆ ಇದಕ್ಕೆ ಸಕ್ಕರೆ ಪುಡಿ ಮತ್ತು ಏಲಕ್ಕಿ ಪೌಡ್ರ್ ಹಾಕಿ ಕಸ ಉಂಡೆ ಕಟ್.
ಹ್ಞೂ ಹ್ಞೂ ಹಾಕಿ ಇದನ್ನು.
ಉಂಡೆ ಮಾತ್ರ ಸಖತ್ ಟೇಸ್ಟಿ ಅಂದ್ರೆ ಮಸ್ತ್ ಟೇಸ್ಟಿ ಇದ್ದು. ಸೊ ಅದೇನು ಹಿಟ್ಟನ್ನ ತುಪ್ಪದೊಳಗೆ ಹುರ್ಕೊಂಡು ಇಟ್ಕೊಂಡ್ರೆ ಅದಕ್ಕೆ ಇಲೈಚಿ ಪುಡಿ ಹಾಕಿದ್ರು, ಏಲಕ್ಕಿ ಪೌಡ್ರ. ಅದಕ್ಕೆ ಸಕ್ರಿನ ರುಬ್ಕೊಂಡ ಒಂದು ಸ್ವಲ್ಪ ಹಾಕೋಬೇಕಾಗ್ತದೆ. ಹಂಗೆ ಹಾಕೊಂಡ್ರೆಲ್ಲ ಕಾಳು ಕಾಳು ಇರ್ತೈತಿ, ಅಷ್ಟು ಚಂದ ಇರಂಗಿಲ್ಲ ಅಂತಲೇ ಸಕ್ರೆ ರುಬ್ಕೊಂಡ್ವಿ. ಉಂಡೆ ಮಾತ್ರ ಬಾಯೊಳಗಿಟ್ರೆ ಕೊರಗ್ಬೇಕು, ಅಷ್ಟು ಮಸ್ತ್ ಅನ್ಸಿತ್ತು. ನಂಗಂತೂ ಭಾಳ ಇಷ್ಟ. ನಂಗೆ ಮೊದಲಿಂದ್ರ ಬೇಸನ್ ಲಡ್ಡು ಭಾಳ ಇಷ್ಟ ಆಗ್ತಾವ, ಬಟ್ ಬೇಸನ್ ಉಂಡಿಗಿಂದ್ರೂ ಮಸ್ತ್ ಟೇಸ್ಟಿಯಾಗಿ ಈ ಉಂಡೆ ಬಂದಿದ್ದು. ಸೊ ಈ ಹಿಟ್ಟ ಇದಕ್ಕೇನು ಬೇಕಾಗಿದ್ದು ಮೇನ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ತುಪ್ಪ, ಗೋಧಿ ಹಿಟ್ಟ, ಸಕ್ರೆ, ಏಲಕ್ಕಿ ಪೌಡ್ರ,
ಹ್ಞೂ. ಹ್ಞೂ, ಬೇಕಾದ್ರೆ ದ್ರಾಕ್ಷಿ ಗೋಡಂಬಿ ಹಾಕಿ.
ದ್ರಾಕ್ಷಿ ಗೋಡಂಬಿ ನಿಮ್ಗೆ ಬೇಕಾದ್ರೆ ಮೇಲೆ ಡೆಕೋರೇಷನ್ಗೂ ಹಾಕೋಬೋದು, ಇಲ್ಲ ಒಳಗನೂ ಹಾಕೋಬೋದು.
ಹ್ಞೂ.
ಸೊ ನೋಡ್ಬೋದು ತುಪ್ಪ ಹೆಂಗೆ ತೇಲಾತೈತಿ, ಈ ಥರ ಆಗ್ಬೇಕಿದು. ಹಾಂ, ಓ ಕುದ್ಯಾಕತ್ತೈತಾ?
ಕುದಿಯಾತೈತಿ. ಹ್ಞೂ, ಕುದಿಯಾತೈತಿಲ್ಲ, ಹಿಂಗೆ ಹಿಟ್ಟಾಕಿ ಕುದಿಬೇಕು.
ಹಾಂ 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 ಓ ಹಿಂಗೆ ಕುದಿಬೇಕಿತ್ತು ಚಂದ ಅಂದ್ರೆ ಅದ್ರದ್ದು ಹಸಿ ಸ್ಮೆಲ್ ಅದು ಎಲ್ಲ ಹೋಗ್ಬಿಡ್ತೈತಿ.
ಹ್ಞೂ. ಹಾಂ.
ಓಕೆ, ಒಟ್ಟು ತುಪ್ಪ ಚಂದ ಹಾಕೊಂಡ ಸಕ್ರೆ ನೋಡ್ಕೊಂಡು ಹಾಕೊಂಡ್ರೆ ಇದ್ರದ್ದೊಂದು ರುಚಿ ಬಂದ್ಬಿಡ್ತದ.
ಹ್ಞೂ, ಇದು ಉಂಡಿದ್ದು ಇದಕ್ಕೆ ಭಾಳ ಈಜಿ ಇದೆ ಇದಕ್ಕೆ ಕೆಲಸ.
ಹಾಂ, ಬಟ್ ಟೈಮ್ ಸ್ವಲ್ಪ ಬೇಕು, ಸಣ್ಣ ಉರಿ ಇಟ್ಟು ಕಾಸು ಮಾಡ್ಕೋಬೇಕಿಲ್ಲ ಅಂದ್ರೆ ಹೊತ್ತೆ ಹೋಕ್ಕೈತಿ.
ಆದ್ರೆ ಸಣ್ಣ ಉರಿ ಇಟ್ಟು ಹೊತ್ತೈತಿ, ಹೊತ್ತಬಾರ್ದು ತಳಗ.
ಹಾಂ, ಹೊತ್ತಿರಂದ್ರೂ ಮುಗ್ದು ಹೋತು, ರುಚಿನೂ ಹೋಗ್ಬಿಡ್ತೈತಿ.
ಹ್ಞೂ.
ಸೊ ಹಿಂಗೆ ಕುದ್ ಕುದಿ ಗುಡ್ಕ ಇಟ್ಬಿಡೋದು ಇದನ್ನ.
ಹ್ಞೂ, ಕುದಿ ಬಿಡೋದಕ್ಕೆ ಆರಾಕಿ ಇಟ್ಟು ಬಿಡೋದು.
ಹಾಂ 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 ಹಾಂ
ಇದನ್ನೇನು ಆರಾಕಿಟ್ಟು ನಾಳೆ ಕಟ್ಟೋದು, ಕಟ್ರೆ ನಡಿತೈತಿ ಏನೋ.
ಓ ನಾಳೆ ಕಟ್ಬೋದು, ಇಲ್ಲ ಇವತ್ತೇನೋ ಕಟ್ಕೋಬೋದು.
ಹ್ಞೂ, ಇವತ್ತು ಕಟ್ಬೋದು.
Okay okay. So guys, mummy ಯಾವಾಗ ಕಟ್ತಾರ ಅವಾಗ ತೋರಿಸ್ತೇನೆ ಉಂಡಿ ಹೆಂಗೆ ಆಗ್ತಾವು ಅಂತೇಳಿ, ಈಸಿಯಾಗಿ ಗೋಧಿ ಉಂಡಿ. ಸೊ ಈ ಒಂದು ಚಪಾತಿ ಹಿಟ್ಟಿಂದ ಏನು ಉಂಡೆ ಅದಾವಲ್ಲ, ಭಾಳ ಅಂದ್ರೆ ಭಾಳ ಟೇಸ್ಟಿ ಇರ್ತಾವೆ. ಸೇಮ್ ಟು ಸೇಮ್ ಬೇಸನ್ ಲಡ್ಡು ಹೆಂಗೆ ಇರ್ತಾವಲ್ಲ ಅದೇ ಥರನೇ ಟೇಸ್ಟ್ ಬರ್ತದೆ. ಬೇಸನ್ ಲಡ್ಡು ಹೆಂಗಂದ್ರೆ ಗಂಟ್ಲೊಳಗೆ ಸ್ವಲ್ಪ ಸಿಕ್ಕಂಗೆ ಅನಿಸ್ತೈತಿ, ಬಟ್ ಇದು ಈ ಒಂದು ಗೋಧಿ ಹಿಟ್ಟಿಂದ ಏನು ಉಂಡೆ ಅದಾವಲ್ಲ ಆ ಥರ ಗಂಟ್ಲೊಳಗೆ ಏನು ಸಿಗಂಗಿಲ್ಲ, ಬಟ್ ಟೇಸ್ಟ್ ಮಾತ್ರ ಈಕ್ವಲ್ ಸೇಮ್ ಮಸ್ತನ ಇರ್ತದೆ.
ಏನಿಲ್ಲ, ಜಸ್ಟ್ ಚಪಾತಿ ಹಿಟ್ಟನ್ನ ತುಪ್ಪದೊಳಗೆ ಮಸ್ತಾಗಿ ಹುರ್ಕೋಬೇಕು. ಭಾಳೊತ್ತು ಹುರಿಬೇಕು, ತುಪ್ಪದೊಳಗನ ಅದು ಕುದ್ದಂಗೆ ಆಗ್ಬೇಕು ಆ ಥರ. ಮತ್ತು ಕೈ ಅಲ್ಲಾಡಿಸ್ತಿರ್ಬೇಕು ಚ ಸ್ಪೂನಿಂದ, ಯಾಕಂದ್ರೆ ಅದು ಹೊತ್ತತೈತಿ. ಚೂರನು ಹೊತ್ತಬಾರ್ದು, ಇಲ್ಲಾಂದ್ರೆ ಅದು ಹೊತ್ತಿದ್ದು ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತದ. ಅದಾದಮೇಲೆ ಒಂದು ಎರಡು ನಿಮಿಷದ ಆರಿದ ಮೇಲೆ ಅದಕ್ಕೆ ಸಕ್ಕರೆ ಪೌಡ್ರ್ ಮತ್ತು ಏಲಕ್ಕಿ ಪೌಡ್ರನ್ನ ಹಾಕಿ ಚಂದ ನಮಗೆ ಉಂಡೆ ಅದಕ್ಕೆ ಬರುವಂಗೆ ಕಲಿಸ್ಕೋಬೇಕು. ಇಲ್ಲಿ ಮಮ್ಮಿ ಕಲ್ಸ್ಕೊಳ್ಳಿಕತ್ತಾರಲ್ಲ, ಈ ಥರ ಚಂದ ನಮಗೆ ಅದನ್ನು ಕಲಿಸ್ಕೋಬೇಕು. ಇಲ್ಲಿ ಒಟ್ಟು ಅಗಸ್ತ್ಯ ಬಿಡಾತಿರ್ಲಿಲ್ಲ ವಿಡಿಯೋ ಮಾಡಲಿಕ್ಕೆ, ಆದರೂ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಮಾಡಿ ಮಾಡ್ಕೊಳ್ಳಿಕತ್ತೇನೆ ವಿಡಿಯೋನ. ನಮ್ಮ ಅಗಸ್ತ್ಯಾಗ ಹೆಂಗಂತಂದ್ರೆ ಒಟ್ಟು ಅವನ ಜೊತೆ ನಾವು ಆಟ ಆಡಬೇಕು, ವಿಡಿಯೋ ಎಲ್ಲ ಮಾಡಾಕತ್ರ ಅವ್ನು ಬೋರ್ ಆಗ್ತತನಂತಲೇ ಅವ್ನು ಒಟ್ಟು ನಮಗೆ ಕಾಡ್ಕೋತ ಕೂತಿರ್ತಾನೆ. ಬೆಲ್ಗಾಮ್ ಬಂದ್ರೆ ಮುಗೀತಾ, ವ್ಲಾಗ್ಗಳು ದಿನ ಅಪ್ಲೋಡ್ ಮಾಡೋಕ್ಕಾಗಂಗಿಲ್ಲ. ಇಲ್ಲಿ ಕಂಟೆಂಟ್ ಭಾಳ ಸಿಗ್ತಾವೆ, ಬಟ್ ಅದನ್ನ ಅಗಸ್ತ್ಯನ ಜೊತೆ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದೆಲ್ಲ ಪಾಸಿಬಲ್ ಆಗಂಗಿಲ್ಲ. ಸೊ ಹೀಗಾಗಿ ಎರಡು ದಿನ ಮೂರು ದಿನ ಒಂದೊಂದು ಸಲ ನಾಲ್ಕು ನಾಲ್ಕು ದಿನಕ್ಕೂ ಅಪ್ಲೋಡ್ ಮಾಡ್ಲಿಕ್ಕತ್ತೀವಿ ವೀಡಿಯೋಸ್ನ. ಸೊ ಇನ್ನವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ ಮತ್ತು ಸಪೋರ್ಟ್ ಮಾಡಿರಿ. ಹಿಂಗೆ ಭಾಳಷ್ಟು ವೀಡಿಯೋಸ್ ಸಿಗ್ತಾವ ನೋಡಲಿಕ್ಕೆ, ಎಂಟರ್ಟೈನ್ಮೆಂಟ್ಗೆ ಅಥವಾ ಕಲೀಲಿಕ್ಕೆ. ಆ್ಯಂಡ್ ಈ ಮಂತ್ ಒಳಗೆ ನಮ್ಮ ಮನೆಯೊಳಗೆ ಭಾಳಷ್ಟು ಆ್ಯನಿವರ್ಸರೀಸ, ಆಮೇಲೆ ಜಾತ್ರೆ, ಬರ್ತಡೇಗಳು ಇರೋದ್ರಿಂದ ಭಾಳನ ಈ ಒಂದು ಮಂತ್ ಬ್ಯುಸಿ ಆಗೋದದ. ಅಗೇನ್ ನೆಕ್ಸ್ಟ್ ಮಂತ್ ಬೆಂಗ್ಳೂರಿಗೆ ಹೋದ್ರೆ ಮುಗೀತು, ಮತ್ತು ಅಗಸ್ತ್ಯ ನಾನು ಆರ್ಯ ಮೂರ ಜನ, ಮತ್ತು ಅಗೇನ್ ನಾರ್ಮಲ್ ರುಟೀನ ಬರ್ತದ. ಸೊ ಬೆಲ್ಗಾಮ್ ಒಳಗಿದ್ರೆ ಮಾತ್ರ ನಾವು ಹೆವಿ ಬ್ಯುಸಿ ಮತ್ತು ಖುಷಿ ಇರ್ತೇವೆ.